ಪ್ರಿಯ ವೀಕ್ಷಕರೇ, ವಿಚಾರ ವಿಜಯಕ್ಕೆ ಪ್ರೀತಿಯ ಸ್ವಾಗತ. ನಾನು ನಿಮ್ಮ ಕನ್ನಡಿಗ. ಸ್ನೇಹಿತರೆ, ಗೋಮಾತೆ ಅಂದರೆ ಹಿಂದೂ ಪುರಾಣಗಳಂತೆ ಅದು ದೈವತೆಯ ಸಂಕೇತ, ಹಿಂದೂಗಳ ಪವಿತ್ರ ಪ್ರಾಣಿ. ಈ ಗೋಮಾತೆಯ ಸಾಕಷ್ಟು ಉಪಯೋಗಗಳನ್ನು ನಾವು ಕಣ್ಣಾರೆ ಕಂಡಿದ್ದೇವೆ. ಆದರೆ ಇದೊಂದು ವಿಸ್ಮಯಕಾರಿ ವಿಚಾರ. ಸಾಕಷ್ಟು ಗೋವಿನ ತಳಿಗಳನ್ನು ಕಂಡಿರೋ ನಾವು ನೀವೆಲ್ಲ, ಫಾರ್ ಎಕ್ಸಾಂಪಲ್ ಅಮೃತ್ ಮಹಲ್, ಕಾಂಧಾರಿ, ಕೃಷ್ಣ, ಕಿಲಾರಿ, ಗಿರ್, ಜವಾರಿ, ನಾಗೂರಿ, ಮಲೆನಾಡು ಗಿಡ್ಡ, ಮಾಳ್ವಿ, ಸಿಂಧಿ, ಸಿರಿ, ಹಳ್ಳಿಕಾರ್, ಎಚ್ ಎಫ್ ಜೆರ್ಸಿ, ಹೀಗೆ ನೂರಾರು ಗೋತಳಿಗಳ ಹೊರಾಂಗಣ ಚಿತ್ರ ನೋಡಿರೋ ನಾವೆಲ್ಲ ಪಶುವೈದ್ಯಕೀಯ ಹಾಗೂ ಮೀನುಗಾರಿಕೆ ವಿಶ್ವವಿದ್ಯಾಲಯದ ವಿದ್ಯಾರ್ಥಿಯಾದ ಸಹೋದರ ಗಣೇಶ್ ರವರು ಜಿ ಎಚ್ ಎಸ್ ಚಿಕ್ಕತುಪ್ಪೂರಿನಲ್ಲಿ ನಡೆದ ವಸ್ತು ಪ್ರದರ್ಶನದಲ್ಲಿ ಗೋಮಾತೆಯ ಮೂಳೆಗಳು ಹಾಗೂ ಅದರ ಭಾಗಗಳನ್ನು ಯಾವ ರೀತಿ ವರ್ಣಿಸಿದ್ದಾರೆ ಅನ್ನೋದನ್ನು ಸಂಪೂರ್ಣವಾಗಿ ವೀಕ್ಷಿಸುವ ಮೂಲಕ ತಿಳಿದುಕೊಳ್ಳಿ.
ಇದು ಒಳಗೆ ಯಾವ್ಯಾವ ಪಾರ್ಟ್ ಇರುತ್ತೆ ಹಸುಗಳ ಅಂತ. ಹ ಹಸುವಿನ ಶ್ವಾಸಕೋಶ, ಇದು ರಕ್ತ ರಕ್ತನಾಳಗಳೆಲ್ಲ ಬ್ಲಡ್ ಸೆಲ್ಸ್ ಅಂತಾರೆ. ನಾ ರಕ್ತನಾಳಗಳೆಲ್ಲ ನಾವೆಲ್ಲ ಇದರಲ್ಲಿ ಹಸುಗಳಲ್ಲಿ ನಾವು ಹಾರ್ಟ್ ಬೀಟ್ ಚೆಕ್ ಮಾಡೋ ಮುಖಾಂತರ ಎರಡು ಎರಡು ಪೊಸಿಷನ್ ಅಲ್ಲಿ ಹಾರ್ಟ್ ಬೀಟ್ ಚೆಕ್ ಮಾಡ್ತೀವಿ ನಾವು. ಒಂದು ಮುಂಗಾಲಿನ ಎರಡು ಮಧ್ಯ, ಮುಂಗಾಲಿನ ಎರಡು ಮಧ್ಯದಲ್ಲಿ ನಾವು ಸ್ಟೆಥೋಸ್ಕೋಪ್ ಇಟ್ಟು ಚೆಕ್ ಮಾಡ್ಬೋದು. ಆಮೇಲೆ ಹಿಂದೆ ಇದ ಬಾಲ ಇರುತ್ತಲ್ಲ, ಬಾಲದ ಹಿಂದೆ ಈ ಟೈಪ್ ಬಾಲ ಇದೆ ಅಂತಂದ್ರೆ ಈ ಪಾರ್ಟ್ ಅನ್ನು ಮುಟ್ಕೊಂಡು ನಾವು ಬೀಟ್ ಅನ್ನು ಚೆಕ್ ಮಾಡ್ಬೋದು ನಾವು ಹಸುಗಳ ಒಳಗೆ. ಸರಿ, ಈ ಕಡೆ ಬೋನ್ಸ್ ಕಡೆ ಬಂದ್ಬಿಡೋಣ. ಬುರುಡೆ ಇದೆ ಅಲ್ಲ, ಇದು ಈ ತಳಿಯ ಬುರುಡೆ. ಇದು ಕೊಂಬು ನೋಡಿ, ಕೊಂಬು ಮುಖಾಂತರ ಕಂಡುಹಿಡಿಬಹುದು ಈ ತಳಿಯನ್ನು. ಇದು ಹಸುವಿನ ಆ ಕಡೆ ಹಸುವಿನ ಒಂದು ಪಾರ್ಟ್ ಇದು ಚಪ್ಪೆ. ಈ ಈ ಅಂತ ಈ ಈ ಜಾಗದಲ್ಲಿ ಇರೋ ಮೂಳೆ ಇದು, ಆಯ್ತಾ? ಇದು ನಾಯಿಗಳ ಮೂಳೆಗಳು ಇವೆಲ್ಲ, ನಾಯಿಗಳ ಮೂಳೆ ಸತ್ ಮೇಲೆ ನಾವೆಲ್ಲ ಶೇಖರಣೆ ಮಾಡಿ ಇಟ್ಕೊಂತೀವಲ್ಲ. ಇದು ಹಸುವಿನ ಮೂಳೆ ಇದು. ಇದು ಹಸುವಿನ ತೊಡೆಯ ಭಾಗದ ಮೂಳೆ. ಇದು ನಾಲ್ಕು ತಿಂಗಳ ಹಸು ಕರು ಡೆತ್ ಆದಾಗ ಇಟ್ಕೊಂಡಿರೋದು ಹಸುವಿನ ಮೂಳೆ, ಬುರುಡೆ ಇದು. ಚಪ್ಪೆ ಸೇಮ್. ಹಸುವಿನ ಬೆನ್ನಿನ ಮೂಳೆಗಳು ಟೈಪ್ಸ್ ತುಂಬಾ ಇದೆ, ಆದ್ರೆ ಸ್ವಲ್ಪ ಲಾಸ್ ಆಗ್ಬಿಟ್ಟಿದೆ. ಇದು ಬೆಕ್ಕು, ನಾಯಿ ಬುರುಡೆ. ಈಗ ಮನೆಯಲ್ಲಿ ಎಲ್ಲರೂ ಹಸು ಸಾಕಿದಾರಲ್ಲ ಮನೆಯಲ್ಲಿ, ನಿಮ್ ಮನೆಯಲ್ಲಿ ಯಾರ್ಯಾರಂತೆಲ್ಲ ಹಸು ಇದೆ? ಮೊದ್ಲೇ ರೋ ರೋಗದ ರೋಗದ ಬಗ್ಗೆ ಬರೋಣ್ರಿ. ಹಸುಗಳಲ್ಲಿ ಚಪ್ಪೆ, ಗಳಲೆ ಮತ್ತು ನಡೆ ಹಲವಾರು ತರ ರೋಗಗಳು ಇರ್ತವೆ. ಆ ರೋಗಗಳನ್ನ ನಾವು ಯಾವ ತರ ಸುಧಾರಣೆ ಮಾಡ್ಬೇಕಂದ್ರೆ ಮೊದ್ಲು ಕ್ಲೀನ್ನೆಸ್. ಮನೆಯಲ್ಲಿ ನಾವು ಮೊದ್ಲು ಕ್ಲೀನ್ನೆಸ್ ಮೇಂಟೈನ್ ಮಾಡ್ಬೇಕು. ಅದು ಯೂರಿನ್ ಆಗ್ಲಿ, ಅದು ತುಪ್ಪೆ ಆಗ್ಲಿ, ಏನೇನೋ ಮಿಕ್ಸ್ ಆಗಿ ಕೆಳಗ್ ಕೊಜ್ಜಾಗಿರುತ್ತಲ್ಲ, ಅದನ್ನ ತಡೆಗಟ್ಬೇಕು ನಾವು ಮನೆಯಲ್ಲಿ ಮೊದ್ಲು. ಹಸು ಎಷ್ಟು ಕ್ಲೀನ್ ಆಗಿರುತ್ತಲ್ಲ ಹಸು ಅಷ್ಟು ಆರೋಗ್ಯವಾಗಿ ಇರುತ್ತೆ ಹಸು.
ಆಯ್ತಾ? ಹಸು ನಾವೆಷ್ಟು ಕ್ಲೀನ್ ಆಗಿ ಇಟ್ಕೊಂತೀವಿ ಅಷ್ಟು ಆ ಹಸು ಆರೋಗ್ಯವಾಗಿರುತ್ತೆ. ನೋಡಿ, ಕಾಲ್ಬಾಯಿ ಜ್ವರ ಮತ್ತೆ ಬ್ರುಸೋಲಾ, ಇದಕ್ಕೆ ಗೌರ್ಮೆಂಟ್ ಕಡೆಯಿಂದ ಮೇಡಮ್ ಲಸಿಕೆ ಅನ್ನೋದು ಇರ್ತದ್ರಿ. ಆ ಲಸಿಕೆಗಳನ್ನ ನಾವು ಟೈಮ್ ಗೌರ್ಮೆಂಟ್ ಕಡೆಯಿಂದ ಯಾವ ಡಾಕ್ಟರ್ ಬರ್ತಾರಲ್ರಿ, ಆ ಟೈಮ್ ಒಳಗೆ ಲಸಿಕೆ ಹಾಕ್ಲೇಬೇಕು ಮೇಡಮ್. ಈಗ ರೈತರು ಏನ್ ಮಾಡ್ತಾರಂದ್ರೆ ಲಸಿಕೆನ ಹಾಕ್ಸಿದ್ರೆ, ಇಂಜೆಕ್ಷನ್ ಮಾಡಿಸಿದ್ರೆ ಹಸು ಎರಡು ದಿನ ಹಾಲು ಕಮ್ಮಿ ಆಗ್ಬಿಡುತ್ತಂತ ಲಸಿಕೆ ಹಾಕ್ಸಲ್ಲ. ಆ ಟೈಮ್ ಅಲ್ಲಿ ಅವ್ರು ನಿರ್ಧಾರ ತಗೊಳೋದ್ ತಪ್ಪ್ರಿ. ಎರಡ್ ದಿನ ಹಾಲಿನ ಮುಖ ನೋಡಿದ್ರೆ ಹಸುವಿನ ಜೀವದ ಪ್ರಶ್ನೆ ಆಗಿರುತ್ತೆ ಸರ್. ಆ ಟೈಮ್ ಅಲ್ಲಿ ಬ್ರುಸೋಲಾ ಮತ್ತೆ ಕಾಲ್ ಕಾಲ್ಬಾಯಿ ಜ್ವರ ಇಂಜೆಕ್ಷನ್ ಸರ್, ಇದನ್ನು ಕಡ್ಡಾಯವಾಗಿ ಮಾಡಿಸ್ಲೇಬೇಕು ಸರ್. ಇದು ಇದು ಹಸುವಿನ ಮುಂದಿನ ಪೀಳಿಗೆಗೆ ಏನು ತೊಂದರೆ ಆಗದೆ ಅಂತ ಸರ್. ಇದು ಬ್ರುಸೋಲಾ ಕಂದು ಆಗುವ ರೋಗ ಅಂತ. ಇದು ಹಸುವಿಗೆ ಏನೇ ಒಂದು ಡಿಸಿಷನ್ ಆದ್ರೂ ಆ ಟೈಮ್ ಒಳಗೆ ಅಟ್ಯಾಕ್ ಆಗ್ಬಿಡುತ್ತೆ ಸರ್. ಒಳಗೆ ಆರ್ ತಿಂಗಳಾಗಲಿ ಏಳು ತಿಂಗಳಾಗಲಿ ಆ ಟೈಮ್ ಒಳಗೆ ಹಸು ಕಂದಾಗ್ಬಿಡುತ್ತೆ ಸರ್. ಇದು ರೋಗದ ರೋಗಗಳ ಬಗ್ಗೆ ಸರ್. ಸರ್ ಇದು ಒಂದು ಚಾರ್ಟ್ ಈ ಬೋರ್ಡ್ ಹಾಕಿ. ಈಗ ಮೇವಿನ ಬಗ್ಗೆ ಬರೋಣ್ರಿ. ಈಗ ಸಹಜವಾಗಿ ಎಲ್ಲಾ ತಿಂಗಳಲ್ಲಿ ಹಸಿ ಮೇವು ಇರಲ್ಲ. ಹಸಿರು ಮೇವು ಇಲ್ಲದೆ ಇರೋ ಕಾರಣದಲ್ಲಿ ಒಣಮೇವು ಪೌಷ್ಟಿಕಾಂಶ ಮಾಡ್ಬೇಕಾಗತ್ತೆ ನಾವು. ಈಗ ಒಣಮೇವು ಅಂದ್ರೆ ಸುಮ್ಮನೆ ತಗೊಂಬರೋದು, ಒಣಗಿರೋ ಹುಲ್ಲನ್ನೇ ಹಾಕೋದಂದ್ರೆ ಹಸುಗೆ ಬೇಸರ. ದಿನ ಒಂದೇ ಉಪ್ಪಿಟ್ಟು ತಿನ್ನಂದ್ರೆ ತಿಂತೀರಾ ಇಲ್ವಲ್ಲ? ಅದಕ್ಕೆ ಅದಕ್ಕೂ ಟೈಪ್ ಟೈಪ್ಸ್ ಆಗಿ ಬೇಕಲ್ವಾ? ಅದಕ್ಕೆ ನಾವು ಮಾಡ್ಬೇಕಾಗಿರೋದು ನೂರ್ ಕೆಜಿ ಭತ್ತದ ಹುಲ್ಲನ್ನ ಇಪ್ಪತ್ತು ಲೀಟರ್ ನೀರು, ಆಮೇಲೆ ಇಪ್ಪತ್ ಇಪ್ಪತ್ ಎರಡು ಕೆಜಿ ಯೂರಿಯಾವನ್ನು ಮಿಕ್ಸ್ ಮಾಡಿ ಅದನ್ನ ಸ್ವಲ್ಪ ಒಣಸಾಗಿಟ್ರೆ ಅದು ಒಂದು ಪೌಷ್ಟಿಕಾಂಶ ಆಗುತ್ತೆ. ಹಸುಗೆ ಒಂದ್ ಟೈಪ್ ತಿನ್ನಕ್ಕೆ ಏನಾದ್ರು ಸ್ವೀಟ್ ಟೈಪ್ ತಿನ್ನೋಕೆ ಆಗುತ್ತೆ ಅದರಲ್ಲಿ. ಆಯ್ತಾ? ಇದು ಮೇವಿನ ಬಗ್ಗೆ. ಈಗ ನೋಡಿ, ನಾನಾ ತರದ ಹುಲ್ಲಿನ ತಳಿಗಳು ಇದಾವೆ ನಮ್ಮ ಭಾರತದಲ್ಲಿ. ನಾನಾ ತರದ ಹುಲ್ಲಿನ ತಳಿಗಳು ಸಾಗಾಣಿಕೆ ಮಾಡ್ಬೋದು ನಾವು. ಇದೇ ತರ ಹುಲ್ಲನ್ನ ನೀವು ಸಾಕ್ಬೋದು ಬೀಜಗಳ ಮುಖಾಂತರ. ಈಗ ಗುಂಡ್ಲುಪೇಟೆಯಲ್ಲಿ ಸಿಗುತ್ತೆ. ನಿಮ್ಮ ತಂದೆ ತಾಯಿಯವರಿಗೆ ಹೇಳಿ ಈ ಟೈಪ್ ಹುಲ್ಲನ್ನೆಲ್ಲ ಮನೆಯಲ್ಲಿ ಬೆಳೆಸ್ಕೊಳ್ಳಿ, ಹಸುಗಳಿಗೆ ಮತ್ತೆ ಕುರಿಗಳಿಗೆ ಬೇಕಾಗುತ್ತೆ. ಇದು ಎಚ್ ಎಫ್ ತಳಿ, ಎಚ್ ಎಫ್ ಮತ್ತೆ ಜೆರ್ಸಿ. ಈಗ ಆಗಲೇ ಒಂದ್ ಹಿರಿಯರು ನಮಗೊಂದ್ ಪ್ರಶ್ನೆ ಹಾಕಿದ್ರು ಇದನ್ನ. ನಮಗೆ ಈ ತಳಿ ಮನೆಯಲ್ಲಿ ಸಾಕಿದೀವಿ, ನಮಗೆ ಈ ತಳಿ ಮನೆಯಲ್ಲಿ ಸಾಕಿದೀವಿ, ನಮಗೆ ಈ ತಳಿ ಮನೆಯಲ್ಲಿ ಸಾಕ್ಬೇಕಲ್ಲ ನಾವು, ಈ ಕೊಂಡ್ಕೊಳ್ಳುವಷ್ಟು ಅಮೌಂಟ್ ನನ್ನಂತಲೇ ಇಲ್ಲ ಅಂತ ಒಬ್ರು ಹಿರಿಯರು ನಮಗೊಂದ್ ಮಾತು ಹೇಳಿದ್ರು. ಅವಾಗ ಈ ತಳಿ ನಾವು ಸಾಕಿದ್ರಂದ್ರೆ ಈ ತಳಿ ಮನೆಯಲ್ಲಿ ಸಾಕ್ಬೋದು ನಾವು. ಈ ಈ ತಳಿಗೆ ಈ ತಳಿ ಕ್ರಾಸ್ ಮಾಡೋಕ್ ಆಗಲ್ಲ, ಕ್ರಾಸ್ ಬ್ರೀಡ್ ಆಗಿ ಮಾಡ್ಕೊಳಲ್ಲ. ಈ ತಳಿ ಈ ತಳಿ ಒಳಗೆ ಕ್ರಾಸ್ ಬ್ರೀಡ್ ಮಾಡ್ಕೊಂಡು ಈ ತಳಿಯನ್ನ ನಾವು ಮನೆಯಲ್ಲಿ ಸಾಕ್ಬೋದು. ಅದು ಇದರ ಮುಖಾಂತರ ಕೃತಕ ಗರ್ಭಧಾರಣೆ ಅಂತಾರೆ. ಸೈಂಟಿಫಿಸ್ಟ್ ಆಗಿ ಈಗ ಮನೆಯಲ್ಲಿ ಆ ಈಗ ಹತ್ತು ವರ್ಷದ ಹಿಂದೆ ಹೋರಿ ಬಿಡ್ತಿದ್ರು ಆ ಹಸುಗಳಿಗೆಲ್ಲ. ಅದ್ರ ಬದಲಾಗಿ ಇದನ್ನ ಮಾಡ್ತಾರೆ A I gun, it is called A I gun. ಇದನ್ನ ನಾವು ಸೆಮೆನ್ ಮುಖಾಂತರ ಹಸುವಿನ ಹಸುವಿಗೆ ಗರ್ಭಧಾರಣೆ ಮಾಡಿದರೆ ನಾವು ನಮ್ಮ ಮನೆಯಲ್ಲಿ ಯಾವುದೇ ತಳಿಯ ಹಸುಗಳನ್ನಾಗಲಿ ಸಾಕಿಕೊಳ್ಳಬಹುದು ಈ ಎ I gun ಮುಖಾಂತರ. ಕೃತಕ ಗರ್ಭಧಾರಣೆ ಮಾಡಲು ಇದು ಶ್ರೇಷ್ಠ.
ನೋಡಿದ್ರಲ್ಲ ವೀಕ್ಷಕರೇ, ಗೋಮಾತೆಯ ಕೆಲವೊಂದಿಷ್ಟು ಗೊತ್ತಿರದ ಸಂಗತಿಗಳನ್ನು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತಷ್ಟು ವಿಚಾರಗಳ ಜೊತೆ ಮತ್ತೆ ಸಿಗೋಣ. ಅಲ್ಲಿ ತನಕ ಪ್ರೀತಿಯ ಕನ್ನಡಿಗನ ನಮಸ್ಕಾರ.